ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿಗೆ ನೂರ ಐವತ್ತನೇ ಲೋಡ್ ತರಕಾರಿ ಕಳುಹಿಸುವ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲು ನಿರ್ಧಾರ. ಚಿಂತಾಮಣಿಯಿಂದ ತಿರುಪತಿ ತಿರುಮಲ ದೇಗುಲಕ್ಕೆ ಇದುವರೆವಿಗೂ ನೂರ ನಲವತ್ತೊಂಬತ್ತನೇ ಲೋಡ್ ತರಕಾರಿಯನ್ನು ಕಳುಹಿಸಲಾಗಿದ್ದು, ನೂರ ಐವತ್ತನೇ ಲೋಡ್ ಕಳುಹಿಸುವ ಸಂದರ್ಭದಲ್ಲಿ ನಗರದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದೆಂದು ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರಾದ ಅಗ್ರಹಾರ ಟಿ ಶ್ರೀನಿವಾಸ್ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿರವರು ತಿಳಿಸಿದರು. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಿಂದ ತಿರುಪತಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ನೂರ ನಲವತ್ತೊಂಬತ್ತನೇ ಲೋಡ್ ತರಕಾರಿಯನ್ನು ಕಳುಹಿಸುವ ಸಂದರ್ಭದಲ್ಲಿ ಟಿಟಿಡಿಯ ವಾಹನಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರುಗಳು, ಈ ಹಿಂದೆ ನೂರನೇ ಲೋಡ್ ಕಳುಹಿಸಿದ ಸಂದರ್ಭದಲ್ಲಿಯೂ ಸಹ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿ ತರಕಾರಿ ಸೇವೆ ಮಾಡುತ್ತಿರುವ ರೈತರನ್ನು, ವ್ಯಾಪಾರಿಗಳನ್ನು, ಭಕ್ತರನ್ನು ಹಾಗೂ ಟಿಟಿಡಿಯ ಗಣ್ಯರನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆಗಳನ್ನು ನೀಡಿ ಗೌರವಿಸಲಾಯಿತೆಂದು ಹೇಳಿದರು. ಶ್ರಾವಣ ಮಾಸದಲ್ಲಿ ನೂರ ಐವತ್ತನೇ ಲೋಡ್ ಕಳುಹಿಸುವ ಸಂದರ್ಭದಲ್ಲಿಯೂ ಸಹ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದ ಅವರುಗಳು, ಈ ಕಾರ್ಯಕ್ಕೆ ಟಿಟಿಡಿಯ ಗಣ್ಯರನ್ನು ಸಹ ಆಹ್ವಾನಿಸಲಾಗುವುದೆಂದು ಹೇಳಿದರಲ್ಲದೆ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುವುದೆಂದು ನುಡಿದರು. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು, ವ್ಯಾಪಾರಸ್ಥರು, ದಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಹಕಾರ ನೀಡಬೇಕೆಂದು ಕೋರಿದರು. ಕನ್ನಡ ಸೇನೆಯ ಕುಂಟಗಡ್ಡ ಲಕ್ಷ್ಮಣರವರು ಮಾತನಾಡಿ, ಹಲವು ವರ್ಷಗಳಿಂದ ತರಕಾರಿಯನ್ನು ನೀಡುತ್ತಿರುವ ಭಕ್ತ ಜನರನ್ನು ಹಾಗೂ ಇದನ್ನು ಅತ್ಯಂತ ಜವಾಬ್ದಾರಿಯನ್ನು ವಹಿಸಿ ತಿರುಪತಿಗೆ ಕಳುಹಿಸಿಕೊಡುತ್ತಿರುವ ಟಿ ಶ್ರೀನಿವಾಸ್ ರವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಜನರಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿರವರ ಕೃಪೆಯಿಂದ ತಿರುಮಲ ತಿರುಪತಿ ದೇವಸ್ಥಾನದವರು ನಡೆಸುವ ಅನ್ನದಾಸೋಹಕ್ಕೆ ಚಿಂತಾಮಣಿ ಕ್ಷೇತ್ರದ ನಾಗರಿಕರು ಮತ್ತು ರೈತ ಬಾಂಧವರಿಂದ ಸತತವಾಗಿ ತರಕಾರಿ ಹೋಗ್ತಾ ಇದೆ. ಈ ಈಗ ಹೋಗ್ತಾ ಇರತಕ್ಕಂಥ ತರಕಾರಿ ನೂರ ನಲವತ್ತೊಂಬತ್ತನೇ ಲೋಡ್ ಅಂತ ಗುರುತಿಸಿದ್ದಾರೆ. ಈ ತರಕಾರಿ ಕ ರವಾನೆ ಮಾಡೋದಕ್ಕೆ ಎಲ್ಲ ಭಕ್ತ ಬಾಂಧವರು, ರೈತರು, ವ್ಯಾಪಾರಸ್ಥರು ಎಲ್ಲರೂ ಸಹ ಸಹಕಾರ ನೀಡಿದ್ದಾರೆ. ಅದರಂತೆ ಮಾಜಿ ನಗರಸಭಾ ಸದಸ್ಯ ಟಿ ಶ್ರೀನಿವಾಸ್ರವರ ಮುಖ ಮೂಲಕ ತರಕಾರಿ ರವಾನೆ ಆಗ್ತಾ ಇದೆ. ಮುಂದೆ ನೂರ ಐವತ್ತನೇ ಲೋಡು ಶ್ರಾವಣ ಮಾಸದಲ್ಲಿ ಒಂದು ಶುಭ ದಿನ, ನೂರ ಐವತ್ತನೇ ಲೋಡಿಗೆ ಕಳಿಸೋದಕ್ಕೆ ಏರ್ಪಾಟುಗಳನ್ನು ಮಾಡಿ ಈಗಲಿಂದಲೇ ನಾವು ಮಾಡ್ತಾ ಇದ್ದೀವಿ. ಆ ನೂರ ಐವತ್ತನೇ ಲೋಡ್ ಕಳಿಸಿದಾಗ ಒಂದು ಸಣ್ಣದಾದಂಥ ಒಂದು ಸಮಾರಂಭವನ್ನು ಮಾಡಬೇಕು ಅಂತ ದೈವ ದೈವ ಕೃಪೆಯಿಂದ ಮಾಡಬೇಕು ಅಂತ ನಾವು ನಿಶ್ಚಯ ಮಾಡಿದ್ರು ಮಾಡಿರೋದ್ರಿಂದ ತಾವೆಲ್ಲರೂ ಸಹಕಾರ ನೀಡಿ ನೂರ ಐವತ್ತನೇ ಲೋಡ್ಗೆ ಸಾಕಷ್ಟು ಬೆಂಬಲವನ್ನು ನೀಡಬೇಕು ಅಂತ ನಾನು ಕೋರಿ ಕೋರ್ತಾ ಇದ್ದೀನಿ.
ಇದೇ ಪ್ರಕಾರ ಮೊದಲು ನೂರನೇ ಲೋಡ್ಗೆ ಒಂದು ಸೂಕ್ತವಾಗಿ ಒಂದು ಸಣ್ಣದ ಸಣ್ಣದಾದಂಥ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಮ್ಗೆ ಕೊಟ್ಟಿರೋಂಥ ಭಕ್ತಾದಿಗಳಿಗೆ, ರೈತರಿಗೆ, ವ್ಯಾಪಾರಸ್ಥರಿಗೆ ಒಂದು ಸನ್ಮಾನ ಮಾಡಿ, ಒಂದು ಶಾಲ್ವೆ ಹೊದಿಸಿ, ಒಂದು ಪ್ರಸಾದ ಕೊಟ್ಟು, ಒಂದು ತಿಂಡಿನೂ ಕೊಟ್ಟಿದ್ದೀವಿ.
ಅವ್ರಿಗೆ ಗೌರವ ಕೊಟ್ಟಿದ್ದೀವಿ.
ಅದೇ ರೀತಿ ನೂರೈವತ್ತು ನೂರೈವತ್ತು ಲೋಡ್ಗೆ ಅದೇ ರೀತಿ ಮಾಡಬೇಕು ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆ ಮಾಡೋದಕ್ಕೆ ಆ ಭಗವಂತ ನಮ್ಗೆ ಅವಕಾಶ ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಎಲ್ಲರೂ ನಮ್ಗೆ ಸಹಕಾರ ಬೇಕು, ಸಹಕಾರ ಕೊಡಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ಎಷ್ಟು ದಿವಸಗಳ ಒಳಗಾಗಿ ಈ ನೂರ ಐವತ್ತನೇ
ಒಂದು
ಶ್ರಾವಣ ಮಾಸ ಮುಗಿಯೋದು ಇವಾಗ
ಲೋಡ್ ಕಳಿಸ್ತೀರಿ ಅಂತ?
ಮೂವತ್ತು ಒಳಗಡೆ
ನಾಳೆಯಿಂದ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ ಸೋಮವಾರದಿಂದ.
ಉಂಟು ಟೈಮ್.
ಮೂವತ್ತು ದಿನಗಳ ಒಳಗಾಗಿ ಒಂದು ಶುಭ ದಿನ ಅದನ್ನು ರವಾನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ, ಹಾಗೆ ಮಾಡಿಕೊಂಡು ನಮ್ಮ ಶಿವ ಶಿವಶಾಸ್ತ್ರಿ ಅಂತಿದ್ದಾರೆ, ಅವ್ರ ಮುಖಾಂತರ ಅವ್ರಿಗೆ ಹೋಗಿ ಕೇಳಿ ಅವರು ಏರ್ಪಾಟು ಮಾಡ್ತಾರೆ.
ಮೊದಲೆಲ್ಲ ಏರ್ಪಾಟ್ ಮಾಡ್ಕೋಬೇಕಲ್ವಾ,
ಅದರಿಂದ ನಾವು ಅದು ಮಾಡೋದಕ್ಕೆ ಏರ್ಪಾಟು ಮಾಡ್ತೀವಿ.
ಆ ಸಂದರ್ಭದಲ್ಲಿ ತಿರುಪತಿ ತಿರುಮಲ ದೇವಸ್ಥಾನ ಸಮಿತಿಯ ಆ ಗಣ್ಯರನ್ನ ಏನನ್ನ ಕರೆಸುವಂತಹ
ಹಾಂ, ಕರಿತೀವಿ ಕರಿತೀವಿ ಕರಿತೀವಿ.
ಎಲ್ಲ ಕರಿತೀವಿ. ಅವರ ಒಂದು ಸಮಯ ತಕ್ಕಂತೆ ಅನುಕೂಲ ಆಗಬೇಕು.
ಸಾಧ್ಯತೆಗಳಿದೆಯಾ?
ಅವರಿಗೆ ಸಮ ಸಮಯದ ಅಭಾವ ಅಭಾವ ಇರುತ್ತೆ, ಅವರ ಪ್ರೋಗ್ರಾಮ್ಸ್ ಏನಿರುತ್ತೆ ಗೊತ್ತಿಲ್ಲ.
ಅದು ಏನಂದರೆ ಒಂದು ಬದಲಾವಣೆ ಆಗಿದೆ ಬದಲಾವಣೆ ಆಗಿದೆ ಬದಲಾವಣೆ ಆಗಿರೋದಕ್ಕೋಸ್ಕರ
ಅದರಿಂದ ಅದನ್ನು ಈಗಲೇ ಹೇಳೋಕ್ಕಾಗಲ್ಲ. ಅದನ್ನು ನಿರೀಕ್ಷೆ ಮೇರೆಗೆ ಭಾಗವಹಿಸ್ಬೋದು.
ಬಂದ್ರೂ ತೊಂದರೆ ಏನಿಲ್ಲ.
ಆಹ್ವಾನ ಕೊಡ್ತೀರಿ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಕೊಡ್ತೀವಿ, ಖಂಡಿತ ಕೊಡ್ತೀವಿ.
ಅದು ಇವರು ಇದ್ದಾರೆ, ನಮ್ಮ ಅವರು ಸಂಬಂಧಪಟ್ಟಿದ್ದ ತೃಪ್ತಿಯವರು, ಅವ್ರಿಗೂ ಗೊತ್ತಾಗುತ್ತೆ.
ಮ್ಯಾನೇಜರ್ ಅವರು ಇದ್ದಾರೆ, ಬಂದಿದ್ದಾರೆ ಈಗ.
ಅವರು ಒಂದು ಮಾಡಿ చెప్పండి ಎట్లా వచ్చే.
ಶ್ರೀ ತಿರುಪತಿ ಶ್ರೀ ವೆಂಕಟ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅನ್ನದಾಹಕ್ಕೆ ನಮ್ಮ ನಗರಸಭೆ ಶ್ರೀನಿವಾಸ್ ಅಣ್ಣನವರು ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ತರಕಾರಿಯನ್ನು ನೂರ ನಲವತ್ತೊಂಬತ್ತನೇ ಲಾರಿ ಲೋಡನ್ನು ಕಳಿಸ್ತಾ ಇದ್ದಾರೆ ಇವತ್ತು.
ರವಾನೆ.
ಅದೇ ಪ್ರಕಾರ ನೂರ ಐವತ್ತನೇ ಗಾಡಿ ಶ್ರಾವಣ ವಿಶೇಷವಾಗಿ ಮಾಡಬೇಕು ಒಂದು ಕಾರ್ಯಕ್ರಮ ದೊಡ್ಡದಾಗಿ ಅಂದ್ಬಿಟ್ಟು ಅವರು ಭಾವಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ರೈತರು, ವ್ಯಾಪಾರಸ್ಥರು, ನಮ್ಮ ನಗರದ ಎಲ್ಲ ಭಕ್ತಾದಿಗಳು ಕೈ ಜೋಡಿಸ್ಬೇಕೆಂದು ವಿನಂತಿ.